ಫೈನಲಿ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗುತ್ತಾ ಇಲ್ವಾ? ಪ್ರತಿಯೊಬ್ಬರನ್ನು ಕೂಡ ಕಾಡ್ತಾ ಇರುವಂತ ಪ್ರಶ್ನೆ ಇದು. ಅದಕ್ಕೆ ಸ್ಪಷ್ಟ ಉತ್ತರ ನಾ ಕೊಡ್ತೀನಿ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗುತ್ತಾ ಇಲ್ವಾ? ಒಂದ್ ವೇಳೆ ಕೊಡೋದು ಅಂತ ಆದ್ರೆ ಯಾವಾಗ ಕೊಡ್ಬೇಕಾಗುತ್ತೆ? ಇಲ್ಲ ಅಂದ್ರೆ ಅವರು ಪೂರ್ತಿ 5 ವರ್ಷ ಮುಖ್ಯಮಂತ್ರಿ ಆಗಿರ್ತಾರ? ಒಂದು ವೇಳೆ ಅವರು ಸಿಎಂ ಪಟ್ಟದಿಂದ ಇಳಿಯುವಂತಹ ಸಂದರ್ಭ ಬಂದ್ರೆ ಆಗ ಮುಖ್ಯಮಂತ್ರಿ ಆಗೋದು ಯಾರು? ಸೊ ಏನ್ ನಡೆದಿದೆ ಹಿನ್ನೆಲೆಯಲ್ಲಿ ನೋಡಿ, ಇಷ್ಟೆಲ್ಲ ಸುಮ್ಮನೆ ಅಂತೂ ಆಗಿಲ್ಲ ಆಯ್ತಾ? ಇವೆಲ್ಲ ಒಂದು ರೀತಿ ಸ್ಕ್ರಿಪ್ಟೆಡ್ ಆ ರೀತಿ ಇದೆ ಕಂಪ್ಲೀಟ್ ಸಿನಾರಿಯೋ. ಹೀಗಾಗಿಯೇ ನಾನು ನಿಮಗೆ ಒಂದು ಸ್ಪಷ್ಟವಾದ ಉತ್ತರವನ್ನು ಕೊಡಬಲ್ಲೆ. ಇಲ್ಲದೆ ಹೋಗಿದ್ದಿದ್ರೆ ನಾ ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇರಲಿಲ್ಲ. ಆದರೆ ಈ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ ರಾಜ್ಯಪಾಲರು ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾಗ ನಾನು complete minute to minute reporting ಮಾಡಿದ್ದೆ. ಯಡಿಯೂರಪ್ಪನವ್ರ ಕಡೆಗೆ ಪರಪ್ಪನ ಅಗ್ರಹಾರ ಜೈಲಿಗೆ ಹೋದ್ರಲ್ಲ, ಆ ಗೇಟ್ ಒಳಗೂ ಹೋಗಿ, ಪರಪ್ಪನ ಅಗ್ರಹಾರದ ಏನ್ ಹೆಬ್ಬಾಗಿಲಿನ ಗೇಟ್ ಇದೆಯಲ್ಲ ಅದರ ಒಳಗೂ ಹೋಗಿ ಅಲ್ಲಿಂದಲೂ ಲೈವ್ ಕೊಟ್ಟಿದ್ದೆ. ಯಡಿಯೂರಪ್ಪನವ್ರು ಜೈಲೊಳಗೆ ಹೋಗೋವರೆಗೂ ಫಾಲೋ ಮಾಡಿ ಲೈವ್ ಕೊಟ್ಟಿದ್ದೆ. ಆಗ ಏನೆಲ್ಲ ನಡೆದಿತ್ತು ಪ್ರತಿ ಹೆಜ್ಜೆನೂ ಕೂಡ ಫಾಲೋ ಮಾಡಿದ ಹಿನ್ನೆಲೆಯಲ್ಲಿ ಹೇಳ್ತೀನಿ ನೋಡಿ. ಆ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ಬಹಳ ವ್ಯತ್ಯಾಸ ಇದೆ. ಆದ್ರೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅಲ್ಲೂ ಕೊಟ್ಟಿದ್ರು, ಇಲ್ಲೂ ಕೊಟ್ಟಿದ್ದಾರೆ. ಹಾಗಾದ್ರೆ what next? S, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗುತ್ತಾ? ನೇರವಾಗಿ ಹೇಳ್ತೀನಿ ನೋಡಿ, ಇವೆಲ್ಲವೂ ಕೂಡ ಸ್ಕ್ರಿಪ್ಟೆಡ್ ಅನ್ನೋ ರೀತಿಯಲ್ಲಿ ಇದೆ ಅಂದೆ. ಯಾಕಂದ್ರೆ ಮೂಡ ಅಕ್ರಮ ಹಗರಣ ಇದೆಯಲ್ಲ, ಇವತ್ತು ನೆನ್ನೆದಲ್ಲ, ಇದು ಸುಮಾರು 30 ವರ್ಷಗಳ ಇತಿಹಾಸ ಇದೆ ಇದಕ್ಕೆ. ಎಷ್ಟಲ್ಲಿ ಸರಿಸುಮಾರು 30 ವರ್ಷಗಳ ಇತಿಹಾಸ, 94ನೇ ಇಸ್ವಿಯಿಂದ ಇದೆ ಇದಕ್ಕೆ ಇತಿಹಾಸ. ಹೀಗಿರುವಾಗ ಇದೆಲ್ಲವೂ ಕೂಡ ತುಂಬಾ ಪ್ಲಾನ್ಡ್ ಆಗಿ ಹೊರಗೆ ತಂದಿದ್ದಾರೆ. ಮೂಡ ಅಕ್ರಮ ಹಗರಣವನ್ನ ತುಂಬಾ ಪ್ಲಾನ್ಡ್ ಆಗಿ ಹೊರಗೆ ತಂದಿದ್ದಾರೆ. ಹಾಗೆ ಪ್ಲಾನ್ಡ್ ಆಗಿ ಇದನ್ನು ಹೊರಗೆ ತಂದಿದ್ದಾರೆ ಅಂದಮೇಲೆ ಇದರ ಮುಕ್ತಾಯ ಯಾವ ರೀತಿ ಆಗ್ಬೇಕು, ಅಂತ್ಯ ಯಾವ ರೀತಿ ಆಗ್ಬೇಕು, ಅದನ್ನೂ ಕೂಡ ಸ್ಕ್ರಿಪ್ಟ್ ಮಾಡಿರ್ತಾರೆ. ಅದಕ್ಕೆ ಬೇಕಾದ ತಯಾರಿಯನ್ನು ಕೂಡ ಮಾಡ್ಕೊಂಡಿರ್ತಾರೆ. ಪ್ರಾಸಿಕ್ಯೂಷನ್ಗೆ ಈಗ ಅನುಮತಿ ಸಿಕ್ಕಿದೆ, ಹೀಗೋದ್ರೆ ಹೀಗಾಗುತ್ತೆ ಅನ್ನೋ ಲೆಕ್ಕಾಚಾರ ಅವರಿಗೆ ಸ್ಪಷ್ಟವಾಗಿತ್ತು. ಅದೇ ಕಾರಣಕ್ಕಾಗಿ ಆ ರೂಟಲ್ಲೇ ತೆಗೆದುಕೊಂಡು ಹೋದ್ರು. ಈಗ ಪ್ರತಿಯೊಬ್ಬರಿಗೂ ಗೊತ್ತಿತ್ತಿದು, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟೇ ಕೊಡ್ತಾರೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿತ್ತು. ಯಾವಾಗ ಕೊಡ್ತಾರೆ ಅನ್ನೋದಷ್ಟೇ ಪ್ರಶ್ನೆ ಇತ್ತು. ಈಗ ಇವತ್ತು ಕೊಟ್ಟರು, ಹಾಗಾದ್ರೆ what next? ಸಿದ್ದರಾಮಯ್ಯನವ್ರು ಹೇಳಿದ್ರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ, ಸ್ಪಷ್ಟವಾಗಿ ಹೇಳಿದ್ರು. ಈ ಕಡೆ DK Shivakumar press ಕಾನ್ಫರೆನ್ಸೇ ಮಾಡಿದ್ರು, ರಾಜೀನಾಮೆ ಕೊಡಬೇಕಾದಂತ ಯಾವ ಅನಿವಾರ್ಯತೆ ಇಲ್ಲ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ದಾರೆ, ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅಂತೇಳಿ ಅವರು ಕೂಡ ದನಿಗೂಡಿಸಿದ್ರು. ಹಲವು ಸಚಿವರು ಕೂಡ ಮಾತನಾಡಿದ್ರು. ಆದ್ರೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಧ್ವನಿ ಭಿನ್ನವಾಗಿತ್ತು.
AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ನಾನು ಈಗಲೇ ಏನು ಹೇಳಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಆ ರೀತಿ ಇತ್ತು ಅವ್ರ ರಿಯಾಕ್ಷನ್ನು. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಸರಿನೋ ತಪ್ಪೋ ಅದೆಲ್ಲವನ್ನು ಕೂಡ ನಾನು ಮುಂದೆ ಪರಿಶೀಲನೆ ಮಾಡಿ ಹೇಳ್ತೀನಿ ಅಂದ್ರು ಅವರು. ಸೊ AICC ಅಧ್ಯಕ್ಷರ ಮಾತಿದೆಯಲ್ಲ, ಅದಕ್ಕೆ ಒಂದು ಚೌಕಟ್ಟಿದೆ. ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಹೈಕಮಾಂಡ್ನ ನಿಲುವು ಅದು ತೀರ್ಮಾನ ಆಗೋದು ಇದೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಿರಂಗವಾಗಿ ಕೊಡುವ ಹೇಳಿಕೆ, ಅದೇ ಏನು ಹಿಂದ್ಗಡೆ ತೀರ್ಮಾನ ಆಗಿದೆ ಅನ್ನೋದು. ಈಗ ಏನು ತೀರ್ಮಾನ ಆಗಿಲ್ಲ ಸದ್ಯಕ್ಕೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ, ಹೈಕಮಾಂಡ್ನಿಂದ ಸಂದೇಶ ಕೊಟ್ಟಿದ್ದಾರೆ, ನೀವೆಲ್ಲ ಸಿದ್ದರಾಮಯ್ಯನವ್ರ ಬೆನ್ನಿಗೆ ನಿಲ್ಬೇಕು ಅಂತ. ಇದೆಲ್ಲವೂ ಕೂಡ ಬಿಜೆಪಿಯ ಷಡ್ಯಂತ್ರ, ಕೇಂದ್ರ ಸರ್ಕಾರದ ಷಡ್ಯಂತ್ರ. ರಾಜಭವನವನ್ನ ಕೇಂದ್ರ ಸರ್ಕಾರ ದುರುಪಯೋಗ ಮಾಡ್ಕೊಳ್ತಾ ಇದೆ, ಬಿಜೆಪಿ ಆಫೀಸ್ ಮಾಡ್ಕೊಳ್ತಾ ಇದೆ, ಈ ತರ ಪೊಲಿಟಿಕಲಿ ಅಟ್ಯಾಕ್ ಮಾಡಿ ಅಂತಿದ್ದಾರೆ, ಅವ್ರು ಮಾಡಿದ್ದಾರೆ. ಆದ್ರೆ ಎಲ್ಲರೂ ಕಾಯ್ತಾ ಇರೋದು ಕೋರ್ಟಲ್ಲಿ ಏನಾಗುತ್ತೆ ಈ ಪ್ರಕರಣ. ಈಗ ಸಿದ್ದರಾಮಯ್ಯನವ್ರೇನು ಸುಮ್ಮನೆ ಇರಲ್ಲ. ಈಗ ರಾಜ್ಯಪಾಲರೇನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ, ಆ ಅರ್ಜಿನ ಹಿಡ್ಕೊಂಡು ಈಗ ಅರ್ಜಿದಾರರು ಹೋಗ್ತಾರೆ ಕೋರ್ಟಿಗೆ, ನೋಡಿ ಈ ತರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ, ಸಿದ್ದರಾಮಯ್ಯನವರಿಂದ ತನಿಖೆ ಆಗಬೇಕು ಅಂತ. ಸಿದ್ದರಾಮಯ್ಯನವರೇನು ಕಡಲೆಪುರಿ ತಿಂತ ಕೂತಿರಲ್ಲ, ಅವರು ಪ್ರತಿ ಅರ್ಜಿ ಹಾಕ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಇದು ನಡಿಬಾರ್ದು, ಇದು ರಾಜಕೀಯ ಪ್ರೇರಿತವಾಗಿ ತೆಗೆದುಕೊಂಡಿರುವಂತಹ ತೀರ್ಮಾನ, ಅದಕ್ಕೆ ನಾನು ಸಪೋರ್ಟಿವ್ ಡಾಕ್ಯುಮೆಂಟ್ಸ್ನ ಈ ರೀತಿ ಕೊಡ್ತಾ ಇದ್ದೀನಿ. ಯಾವಾಗ ಅರ್ಜಿದಾರರು ರಾಜ್ಯಪಾಲರಿಗೆ ದೂರು ಕೊಟ್ಟರೋ ಕೆಲವೇ ಗಂಟೆಗಳಲ್ಲಿ ಅವರು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ, ಹೀಗಾಗಿ ಇದು ರಾಜಕೀಯ ಪ್ರೇರಿತ ಅಂತ ಅವರು ವಾದ ಮಾಡ್ತಾರೆ. ಇದು ಸೆಷನ್ಸ್ ಕೋರ್ಟಿಗೆ ಹೋಗುತ್ತೆ ಮೊದಲು. ಸೆಷನ್ಸ್ ಕೋರ್ಟಲ್ಲಿ ಒಂದು ವೇಳೆ ಇಲ್ಲ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದೇ ಸರಿ ಅಂತ ಹೇಳಿದ್ರು ಅನ್ಕೊಳ್ಳಿ, ಆಗ ಸಿದ್ದರಾಮಯ್ಯನವರು ಏನ್ ಮಾಡ್ತಾರೆ, ಹೈಕೋರ್ಟಿಗೆ ಹೋಗ್ತಾರೆ. ಹೈಕೋರ್ಟಲ್ಲಿ ಏನಾಗುತ್ತೆ ನೋಡ್ಬೇಕಲ್ಲಿ, ಅಲ್ಲೂ ಕೂಡ ಸೆಷನ್ಸ್ ಕೋರ್ಟ್ ತೆಗೆದುಕೊಂಡಂತ ತೀರ್ಮಾನವನ್ನ, ಅಂದ್ರೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದೇ ಸರಿ ಇದೆ, ಸಿಎಂ ವಿರುದ್ಧ ತನಿಖೆ ಆಗ್ಬೇಕು ಅನ್ನೋದನ್ನೇ ಎತ್ತಿ ಹಿಡಿದ್ರು ಅಂತಾನೆ ಅನ್ಕೊಳ್ಳೋಣ. ಆಗ ಮತ್ತು ಆಪ್ಷನ್ ಇರುತ್ತೆ ಸಿದ್ದರಾಮಯ್ಯನವರಿಗೆ, ಅವ್ರು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಸೊ ಸುಪ್ರೀಂ ಕೋರ್ಟಲ್ಲೂ ಕೂಡ ಒಂದು ವೇಳೆ ಇಲ್ಲ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದೇ ಸರಿ ಅಂತ ಆಯ್ತು ಅಂತ ಅನ್ಕೊಳ್ಳಿ, ಆಗ ಪ್ರಾಸಿಕ್ಯೂಷನ್ ಆರಂಭ ಆಗುತ್ತೆ. ಸೊ ಇದು ನ್ಯಾಯಾಲಯದಲ್ಲಿ ಎಷ್ಟು ಸಮಯ ಬೇಕಾದ್ರೂ ತೆಗೆದುಕೊಳ್ಬೋದು, ಇದು ಎಳ್ಕೊಂಡು ಹೋಗ್ಬೋದು. ಈ ಕಾನೂನಿನ ಪ್ರಕ್ರಿಯೆ ಇಷ್ಟೇ ದಿನದಲ್ಲಿ ಮುಗಿಯುತ್ತೆ ಅಂತ ನಿಮ್ಗೆ ಹೇಳಕ್ಕಾಗಲ್ಲ. ಅದಾದ ನಂತರ ಪ್ರಾಸಿಕ್ಯೂಷನ್, ಆ ಪ್ರಾಸಿಕ್ಯೂಷನ್ ಆಗಿ ಚಾರ್ಜ್ ಶೀಟ್ ಆಗಬೇಕು. ಅಲ್ಲಿವರೆಗೂ ಸಿದ್ದರಾಮಯ್ಯನವರೇನೋ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯಲ್ಲ. ಯಾಕಂದ್ರೆ ಕೋರ್ಟಿನ ತೀರ್ಮಾನವನ್ನು ಆಧರಿಸಿ ಹೈಕಮಾಂಡ್ ಒಂದು ತೀರ್ಮಾನ ತೆಗೆದುಕೊಳ್ಬಹುದು. ಈ ಹಿಂದೆ ಯಡಿಯೂರಪ್ಪನವರು 2011ರಲ್ಲಿ ಯಾವಾಗ ಅವರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರಲ್ಲ, ಆಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಕೂಡಲೇ ಯಡಿಯೂರಪ್ಪನವ್ರೇನು ರಾಜೀನಾಮೆ ಕೊಡ್ಲಿಲ್ಲ.
ಆಗಲೂ ಕೂಡ ರಾಜ್ಯ ಬಿಜೆಪಿ, ರಾಷ್ಟ್ರೀಯ ಬಿಜೆಪಿ, ಕೇಂದ್ರದ UPA ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿ ಇದೆಲ್ಲ ರಾಜಕೀಯ ಪ್ರೇರಿತ ಅಂತೇಳಿ ದೊಡ್ಡ ಹೋರಾಟ ಮಾಡಿ ಹಂಸರಾಜ್ ಭಾರದ್ವಾಜ್ ವಿರುದ್ಧ ಏನು ಈಶ್ವರಪ್ಪನವರಾಗ ಸ್ಟೇಟ್ ಪ್ರೆಸಿಡೆಂಟು ಏನು ಕೂಗಾಡಿದ್ದೇನು, ಗಲಾಟೆ ಮಾಡಿದ್ದೇನು, ರಾಜಭವನ ಮುತ್ತಿಗೆ ಹಾಕಿದ್ದೇನು, ಆ ಪಾದಯಾತ್ರೆ ಮಾಡಿದ್ದೇನು, ಅಬಾಬಾಬಾ ನೋಡ್ಬಿಟ್ಟಿದ್ರೆ ಹಾಗೆ ನಡೆದಿತ್ತು. ಈಗಲೂ ಕೂಡ ಅದೇ ನಡೀತಾ ಇದೆ, ಹಂಗೆ ನಡೆಯುತ್ತೆ. ಆದರೆ ಯಾವಾಗ ಚಾರ್ಜ್ ಶೀಟ್ ಆಗುತ್ತಲ್ಲ ಆಗ ಅದನ್ನು ಗಂಭೀರವಾಗಿ ಪರಿಗಣಿಸಲೇಬೇಕಾಗುತ್ತೆ. ಆದರೆ ಯಡಿಯೂರಪ್ಪನವ್ರ ಕೇಸಲ್ಲಿ ಏನಾಯ್ತು, ಅವ್ರು ಚಾರ್ಜ್ ಶೀಟ್ವರೆಗೂ ಕಾಯಿಲೆ ಇಲ್ಲ, ಅದಕ್ಕೂ ಮೊದಲೇ ರಾಜೀನಾಮೆ ಕೊಡಬೇಕಾಯ್ತು. ಯಾಕಂದ್ರೆ ಇದು ನೋಡಿ, ಅವ್ರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದು ರಾಚೇನಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣ, ಅದು ಭೂ ಹಗರಣ ಅದರಲ್ಲಿ ಆಯ್ತಾ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾಗ ಯಡಿಯೂರಪ್ಪನವರೆಲ್ಲೋ ಕಣ್ಮರೆ ಆಗ್ಬಿಟ್ಟಿದ್ರು, ಒಂದಿನ ಕೈಗೆ ಸಿಕ್ಕಿರಲಿಲ್ಲ ನಮ್ಗೆ ಯಾರಿಗೂ, ಎಲ್ಲೋದ್ರು ಅಂತ ಯಾರಿಗೂ ಗೊತ್ತಾಗಿರ್ಲಿಲ್ಲ. ಅವರು ಹೈಕಮಾಂಡ್ ಹತ್ರ ಎಲ್ಲ ಮಾತುಕತೆ ನಡೆಸಿ ಬಂದು ಆಮೇಲೆ ಏನ್ ಮಾಡಬೇಕು ಮಾಡಿದ್ರು, ತಮ್ಮ ಅಧಿಕಾರ ಮುಂದುವರಿತು. ಆದರೆ ಆಗಿನ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಅವರು ಅಕ್ರಮ ಗಣಿಗಾರಿಕೆ ಪ್ರಕರಣದ ಬಗ್ಗೆ ಒಂದು ವರದಿ ಕೊಟ್ಟರು. ಆ ಪ್ರಕರಣದಲ್ಲಿ ಯಡಿಯೂರಪ್ಪನವರ ಹೆಸರು ರಿಪೋರ್ಟಲ್ಲಿತ್ತು. ಆ ಕಾರಣಕ್ಕಾಗಿ ಯಡಿಯೂರಪ್ಪನವರು ರಾಜೀನಾಮೆಯನ್ನ ಕೊಡಬೇಕಾಯ್ತು. ಇದು ಬಹುತೇಕ ಆಗಸ್ಟ್ ತಿಂಗಳಲ್ಲಿ. ಆಮೇಲೆ ಅಕ್ಟೋಬರಲ್ಲಿ ಅವರು ಬಂಧನಕ್ಕೊಳಗಾಗಿದ್ದು. ಚಾರ್ಜ್ ಶೀಟಲ್ಲಿ ಯಾವಾಗ ಅವ್ರ ಹೆಸರು ಬಂತು ಆ ಕೂಡಲೇ ಒಂದೇ ದಿನದಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿ ಪರಪ್ಪನಗ್ರಹಾರ ಜೈಲಿಗೆ ಕರ್ಕೊಂಡು ಹೋದ್ರು. ಇದು ನಡೆದಂತ ಘಟನೆ. ಸೊ ಯಡಿಯೂರಪ್ಪನವ್ರ ಪ್ರಕರಣದಲ್ಲೇ ಸರಿಸುಮಾರು 10 ತಿಂಗಳು ಟೈಮ್ ಸಿಕ್ಕಿತ್ತು. ಸೊ ಇಲ್ಲಿ ಸಿದ್ದರಾಮಯ್ಯವರು ಈಗಾಗಲೇ ಬಹಳ ಪ್ರಿಪೇರ್ ಆಗಿದ್ದಾರೆ, ತುಂಬಾ ಟೈಮ್ ಸಿಕ್ಬಿಟ್ಟಿದೆ ಅವರಿಗೆ. ಅವರು ಕಾನೂನಾತ್ಮಕವಾಗಿ ಹೇಗೆ ಈ ಪ್ರಕ್ರಿಯೆಯನ್ನು ವಿಳಂಬಗೊಳಿಸಬಹುದು ಆ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾರೆ. ಅದ್ರ ಜೊತೆಗೆ ಪ್ರಾಸಿಕ್ಯೂಷನ್ ನಡಿಬೇಕು, ತನಿಖೆ ಆದ ನಂತರ ಚಾರ್ಜ್ ಶೀಟ್ ಬರಬೇಕು, ಅದಾದ ನಂತರ ಅಲ್ಲೂ ಅವ್ರ ಹೆಸರಿದ್ರೆ ನೇರವಾಗಿ ಅವರ ಭಾಗಿದಾರಿಕೆ ಪ್ರೂವ್ ಆದ್ರೆ ಆಗ ರಾಜೀನಾಮೆಯನ್ನು ಕೊಡಬೇಕಾಗತ್ತೆ. ಆಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಬೇಕಾಗತ್ತೆ. ಈ ಎಲ್ಲಾ ಕಾನೂನು ಪ್ರಕ್ರಿಯೆಗಳು ಕೆಲವು ಸಮಯ ತೆಗೆದುಕೊಂಡೇ ತೆಗೆದುಕೊಳ್ಳುತ್ತೆ. ಈಗ 6 ತಿಂಗಳ ಮೇಲೆ, ಅಲ್ಲಿಗೆ ಇನ್ನು 6 ತಿಂಗಳಂತೂ ಏನೂ ಆಗಲ್ಲ ಅಂತ ಆಯ್ತಲ್ಲಿ. ನೀವು ಯೋಚನೆ ಮಾಡಿ, ಈ ನಡುವಿನ ಅವಧಿಯಲ್ಲಿ ಸಿದ್ದರಾಮಯ್ಯನವರು ಸಾಕಷ್ಟು ವಿಳಂಬವನ್ನು ಮಾಡಿ ಒಂದು ವೇಳೆ ಇವರ ಅವಧಿ 2.5 ವರ್ಷ ಆಗೋವರೆಗೂ ತಳ್ಳಿಬಿಟ್ರು ಅಂದ್ರೆ, ಆಗ 2.5 ವರ್ಷ ಆದ ಕೂಡಲೇ ಏನೋ ಒಂದು ಒಪ್ಪಂದ ಆಗಿದೆ ಅಂತ ಇದೆಯಲ್ಲ ಅಧಿಕಾರವನ್ನು ಬಿಟ್ಕೊಡೋದು, ಆ ಹಿನ್ನೆಲೆಯಲ್ಲಿ ನಾನು ಅಧಿಕಾರ ಬಿಟ್ಕೊಡ್ತಾ ಇದ್ದೇನೆ ಅಂತೇಳಿ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದು ತಾವು ಸೇಫ್ ಆಗ್ಬೋದು. ತಮಗೆ ಬೇಕಾದಂತ ಎಲ್ಲ ಕಾನೂನಾತ್ಮಕವಾಗಿ ಏನೇನು ಗಟ್ಟಿ ಮಾಡ್ಕೋಬೇಕು ಅದೆಲ್ಲ ಮಾಡಿಕೊಂಡು, ಯಾಕಂದ್ರೆ ಹೈಕಮಾಂಡ್ನ ವಿಶ್ವಾಸವನ್ನು ಇಟ್ಕೊಂಡು ಕೆಳಗಿಳಿದ್ರೆ ಆಗ ಮುಂದೆ ಕೂಡ ಕಾನೂನಾತ್ಮಕವಾಗಿ ಸರ್ಕಾರದ ಅಧಿಕಾರದ ಬಲ ತಮ್ಮ ಕೈಯಲ್ಲಿರುತ್ತೆ, ಹಾಗೂ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅದರಲ್ಲಿ ಅವರ ಪಾತ್ರ ಇರುತ್ತೆ. ಅವೆಲ್ಲವನ್ನು ಲೆಕ್ಕ ಹಾಕೊಂಡು ಸಿದ್ದರಾಮಯ್ಯನವರು ತೀರ್ಮಾನವನ್ನ ಮಾಡ್ತಾರೆ. ಒಂದಂತೂ ಸ್ಪಷ್ಟ ಬರೆದಿಟ್ಕೊಳ್ಳಿ, ಈ ಪ್ರಕರಣದಲ್ಲಿ ಅಂತಿಮವಾಗಿ ಈಗ ಏನಾಗುತ್ತೆ ಅನ್ನೋದು ನಾನು ನಿಮ್ಗೆ ಹೇಳದ್ನಲ್ಲ, ಒಂದು ಕ್ಲಿಯರ್ ಇದೆ, ಈ ಅವಧಿಯನ್ನ ಸಿದ್ದರಾಮಯ್ಯನವರು 5 ವರ್ಷ ಪೂರ್ಣ ಮಾಡ್ಲಿಕ್ಕಿಲ್ಲ.
ಅದು ಸಿದ್ದರಾಮಯ್ಯನವ್ರಿಗೂ ಅರ್ಥ ಆಗಿದೆ. ಯಾವ ಕಾರಣಕ್ಕಾಗಿ ಇಳಿತಾರೆ ಅದು ಕಾನೂನಾತ್ಮಕ ಪ್ರಕ್ರಿಯೆ ಹಾಗೂ ಅದು ಎಷ್ಟರ ಮಟ್ಟಿಗೆ ವಿಳಂಬ ಆಗುತ್ತೆ, ಸಿದ್ದರಾಮಯ್ಯನವರು ಎಷ್ಟರ ಮಟ್ಟಿಗೆ ತಮ್ಮ ತಂತ್ರಗಾರಿಕೆಯಲ್ಲಿ ಸಕ್ಸಸ್ ಆಗ್ತಾರೆ, ಅದನ್ನ ಆಧರಿಸಿ ತೀರ್ಮಾನ ಆಗುತ್ತೆ. ಆ ದೃಷ್ಟಿಯಿಂದ ಈ ಪ್ರಕರಣವನ್ನ ನೋಡಬೇಕಾಗುತ್ತೆ. ನಿಮ್ಮ ಪ್ರಕಾರ ಈಗ ನಾನು ವಿಶ್ಲೇಷಣೆ ಮಾಡಿದ ರೀತಿಯಲ್ಲೇ ಸಿದ್ದರಾಮಯ್ಯನವರು 5 ವರ್ಷ ಪೂರ್ಣ ಮಾಡದೆ ಕೆಳಗಿಳಿಯುವಂತ ಪರಿಸ್ಥಿತಿ ಬರುತ್ತೆ ಅನ್ಸುತ್ತಾ, ಇಲ್ಲ 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ನೀವು ಅಭಿಪ್ರಾಯ ಪಡ್ತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.